7ನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಸಮಾಜ ವಿಜ್ಞಾನದ ಹೊಸ ಪುಸ್ತಕದ 11ನೇ ಪಾಠ ರಾಜ್ಯ ಸರ್ಕಾರ. ನೋಡಿ, ಹೊಸ ಪುಸ್ತಕದಲ್ಲಿ 11ನೇ ಪಾಠ ರಾಜ್ಯ ಸರ್ಕಾರ ಇದೆ. ಇದರಲ್ಲಿ ಅಭ್ಯಾಸಗಳನ್ನು ನಾವೀಗ ಬಿಡಿಸೋಣ. ಹಳೆಯ ಪುಸ್ತಕದಲ್ಲಿ ಈ ಬಿಟ್ಟ ಸ್ಥಳಗಳು ಇರಲಿಲ್ಲ. ಈ ಹೊಸ ಪುಸ್ತಕದಲ್ಲಿ ಈ ಬಿಟ್ಟ ಸ್ಥಳಗಳನ್ನು ಆ್ಯಡ್ ಮಾಡಲಾಗಿದೆ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ನೋಡಿ, ಶಿಕ್ಷಕರ ಪ್ರತಿನಿಧಿಗಳು ಡ್ಯಾಶ್ ಸದನದ ಸದಸ್ಯರು. ನೋಡಿ, ಶಿಕ್ಷಕರ ಪ್ರತಿನಿಧಿಗಳು ವಿಧಾನ ಪರಿಷತ್ತು ಸದನದ ಸದಸ್ಯರು. ನೋಡಿ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಎಂದು ಎರಡು ಸದನಗಳು ಇವೆ. ನಮ್ಮ ಕರ್ನಾಟಕದಲ್ಲಿ ಕೂಡ ದ್ವಿಸದನ ಪದ್ಧತಿ ಇದೆ. ಆದ್ದರಿಂದ ಶಿಕ್ಷಕರ ಪ್ರತಿನಿಧಿಗಳು ಯಾವ ಸದನದ ಸದಸ್ಯರು ಅಂತ ಕೇಳಿದಾಗ ವಿಧಾನ ಪರಿಷತ್ತು ಅಂತ ನೀವು ಬರೀಬೇಕು. ವಿಧಾನ ಪರಿಷತ್ತು ಈ ಸದನದ ಸದಸ್ಯರು. ಇನ್ನು ಸುವರ್ಣಸೌಧ ಯಾವ ನಗರದಲ್ಲಿದೆ? ನೋಡಿ, ಸುವರ್ಣಸೌಧ ಬೆಳಗಾವಿ ನಗರದಲ್ಲಿದೆ. ಬೆಳಗಾವಿ ನಗರದಲ್ಲಿ ಸುವರ್ಣಸೌಧ ಇದೆ. ವಿಧಾನಸಭೆ ಕಲಾಪಗಳು ಡ್ಯಾಶ್ರ ನೇತೃತ್ವದಲ್ಲಿ ನಡೆಯುತ್ತವೆ. ನೋಡಿ, ವಿಧಾನಸಭೆಯ ಕಲಾಪಗಳು ಸಭಾಧ್ಯಕ್ಷರ ನೇತೃತ್ವದಲ್ಲಿ ನಡೆಯುತ್ತವೆ. ಸಭಾಧ್ಯಕ್ಷರು ಅಂತಂದರೆ ಸ್ಪೀಕರ್ ಅಂತ ಕರಿತೀವಿ ನಾವು. ಸಾಮಾನ್ಯವಾಗಿ ಅವ್ರಿಗೆ ಏನಂತ ಕರಿತೀವಿ? ಸ್ಪೀಕರ್ ಅಂತ ಕರಿತೀವಿ. ಅವರ ನೇತೃತ್ವದಲ್ಲಿ ನಡೆಯುತ್ತವೆ. ನೋಡಿ, ಕೆಲವು ವಿದ್ಯಾರ್ಥಿಗಳು ಮುಖ್ಯಮಂತ್ರಿ ಅಂತ ಬರೆದು ಬಿಡ್ತಾರೆ. ಕೆಲವೊಂದು ನೋಟ್ಸ್ಗಳಲ್ಲೂ ಕೂಡ ಹಾಗೆ ಬರೆದಿದ್ದಾರೆ, ನಾನು ನೋಡಿದ್ದೀನಿ. ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅಂತ ಬರೀತಾರೆ. ಇದು ತಪ್ಪು. ಸಭಾಧ್ಯಕ್ಷರು ಅಥವಾ ಸಭಾಪತಿಗಳು ಅಂತಲೂ ಕರೀತಾರೆ. ಸಭಾಪತಿಗಳು ಅಥವಾ ಸಭಾಧ್ಯಕ್ಷರ ನೇತೃತ್ವದಲ್ಲಿ ವಿಧಾನಸಭೆಯ ಕಲಾಪಗಳು ನಡೆಯುತ್ತವೆ. ನೀವು ಟಿವಿಯಲ್ಲೆಲ್ಲ ನೋಡಿರಬೇಕು, ಸದನದಲ್ಲಿ ಗದ್ದಲ ಮಾಡುವಾಗ ಅವರು ಹೇಳ್ತಾ ಇರ್ತಾರೆ, ಗದ್ದಲ ಮಾಡಬೇಡ್ರಿ, ಕೂತ್ಕೊಳ್ರಿ ಅಂತ. ಮುಂದೆ ಕೂತಿರ್ತಾರೆ ಕುರ್ಚಿಯಲ್ಲಿ. ಅವರು ಸಭಾಧ್ಯಕ್ಷರು ಅಥವಾ ಸಭಾಪತಿಗಳು ಅಂತ ಅವರಿಗೆ ಕರಿತೀವಿ. ಸಭಾಧ್ಯಕ್ಷರೇ ಅಂತ ಸಂಬೋಧನೆ ಮಾಡಿ ಸದನದ ಸದಸ್ಯರು ಮಾತಾಡ್ತಾ ಇರ್ತಾರೆ, ನೀವು ನೋಡಿರ್ಬೇಕು ಟಿವಿಯಲ್ಲಿ. ಇನ್ನು ರಾಜ್ಯಪಾಲರನ್ನು ಡ್ಯಾಶ್ರು ನೇಮಕ ಮಾಡುತ್ತಾರೆ. ನಿಮಗೆಲ್ಲ ಗೊತ್ತೇ ಇದೆ, ರಾಜ್ಯಪಾಲರನ್ನ ಯಾರು ನೇಮಕ ಮಾಡ್ತಾರೆ? ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ. ಕರ್ನಾಟಕ ವಿಧಾನಸಭೆ ಸದಸ್ಯರ ಸಂಖ್ಯೆ ಎಷ್ಟಿದೆ? ಈಗ ನೋಡಿ, 224 ಇದೆ. ಮೊದಲು 225 ಇತ್ತು. ಒಂದು ಆಂಗ್ಲೋ ಇಂಡಿಯನ್ ಸದಸ್ಯರನ್ನು ಕೂಡ ನೇಮಕ ಮಾಡುವ ಪದ್ಧತಿ ಇತ್ತು. ಅದನ್ನು ಈಗ ತೆಗೆದು ಹಾಕಿದ್ದಾರೆ. ಈಗ ಕರ್ನಾಟಕ ವಿಧಾನಸಭೆ ಸದಸ್ಯರ ಸಂಖ್ಯೆ 224. ನೋಡಿ, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ದ್ವಿಸದನ ಪದ್ಧತಿ ಅಂದ್ರೇನು? ಈಗಾಗಲೇ ನಾನು ಹೇಳಿದೆ, ದ್ವಿಸದನ ಪದ್ಧತಿ ಅಂದರೆ ಎರಡು ಸದನಗಳನ್ನು ಹೊಂದಿದ್ದರೆ ಶಾಸಕಾಂಗವು, ನೋಡಿ, ಶಾಸಕಾಂಗವು ಎರಡು ಸದನಗಳನ್ನು ಹೊಂದಿದ್ದರೆ ಅದಕ್ಕೆ ದ್ವಿಸದನ ಪದ್ಧತಿ ಎನ್ನುವರು.
ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು. ನೋಡಿ, ಭಾರತದ 6 ರಾಜ್ಯಗಳಲ್ಲಿ ಮಾತ್ರವೇ ಶಾಸಕಾಂಗವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎಂಬ 2 ಸದನಗಳನ್ನು ಒಳಗೊಂಡಿದೆ. ನೋಡಿ, ಭಾರತದಲ್ಲಿ 28 ರಾಜ್ಯಗಳಿವೆ. ಆದರೆ ಆ 28 ರಾಜ್ಯಗಳಲ್ಲಿ ಕೇವಲ 6 ರಾಜ್ಯಗಳಲ್ಲಿ ಈ ದ್ವಿಸದನ ಪದ್ಧತಿ ಇದೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಇದೆ. ಕರ್ನಾಟಕವು ಕೂಡ ದ್ವಿಸದನ ಪದ್ಧತಿಯನ್ನು ಹೊಂದಿದೆ. ಇದೆಲ್ಲ ನಿಮ್ಗೆ ಗೊತ್ತಿರಬೇಕು. ಇನ್ನು ನಿಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾರು? ನೋಡಿ, ಇದಕ್ಕೆ ಉತ್ತರ ಬರ್ದಿಲ್ಲ ನಾನು, ಯಾಕಂದರೆ ನೀವು ಬೇರೆ ಬೇರೆ ಊರುಗಳಲ್ಲಿ ಇರ್ತೀರಿ, ನಿಮ್ಮ ವಿಧಾನಸಭಾ ಕ್ಷೇತ್ರ ಬೇರೆ ಇರ್ತದೆ, ನಿಮ್ಮ ಊರಿನ MLA ಯಾರು ಅಂತ ನಿಮ್ಗೆ ಗೊತ್ತಿರ್ತದೆ, ಅದನ್ನು ನೀವು ಇಲ್ಲಿ ಬರೀಬೇಕು. ನಿಮಗೆ ಒಂದು ವೇಳೆ ಗೊತ್ತಿರಲಿಲ್ಲ ಅಂದರೂ ತಿಳಿದುಕೊಂಡು ನೀವು ಬರೀಬೇಕು. ನೀವು ರಾಜ್ಯಪಾಲರ ಯಾವುದಾದರೂ 3 ಅಧಿಕಾರಗಳನ್ನು ಹೇಳಿ. ನೋಡಿ, ರಾಜ್ಯಪಾಲರ ಯಾವುದಾದರೂ 3 ಅಧಿಕಾರಗಳನ್ನು ಹೇಳಿ. ಶಾಸನ ಸಭೆಗಳು ಅಂಗೀಕರಿಸಿದ ವಿಧೇಯಕವು ಜಾರಿಗೆ ಬರಬೇಕಾದರೆ ರಾಜ್ಯಪಾಲರ ಒಪ್ಪಿಗೆ ಬೇಕು. ನೋಡಿ, ಎಲ್ಲ ಶಾಸನ ಸಭೆಯಲ್ಲಿ ಎಲ್ಲರೂ ಕೂಡಿ ಒಂದು ವಿಧೇಯಕವನ್ನು ಅಂಗೀಕರಿಸಿದರೆ ಅದರ ಜಾರಿಗೆ ಬರಬೇಕಾದರೆ ರಾಜ್ಯಪಾಲರ ಒಪ್ಪಿಗೆ ಬೇಕೇ ಬೇಕು. ರಾಜ್ಯದಲ್ಲಿ ಸಾಂವಿಧಾನಿಕ ಅಸ್ಥಿರತೆ ಉಂಟಾದರೆ ರಾಜ್ಯಪಾಲರು ರಾಷ್ಟ್ರಪತಿಯವರಿಗೆ ವರದಿ ನೀಡಿ ರಾಜ್ಯ ಸರ್ಕಾರವನ್ನು ವಜಾ ಮಾಡಿಸಬಹುದು. ನೋಡಿ, ಆ ಅಧಿಕಾರ ಕೂಡ ರಾಜ್ಯಪಾಲರಿಗೆ ಇದೆ. ಒಂದು ವೇಳೆ ಅವರಿಗೆ ಸಂವಿಧಾನಿಕ ಅಸ್ಥಿರತೆ ಉಂಟಾಗಿದೆ, ಗಲಭೆ ನಡೀತಾ ಇದೆ, ಸರ್ಕಾರದಲ್ಲಿ ಗೊಂದಲ ಇದೆ, ಸರಿಯಾಗಿ ಸರ್ಕಾರ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇಲ್ಲ ಅಂತ ಅನಿಸಿದರೆ ರಾಜ್ಯಪಾಲರು ರಾಷ್ಟ್ರಪತಿಯವರಿಗೆ ಅದರ ಬಗ್ಗೆ ವರದಿಯನ್ನು ನೀಡಿ ರಾಜ್ಯ ಸರ್ಕಾರವನ್ನು ವಜಾ ಮಾಡಬಹುದು. ಮತ್ತು ರಾಷ್ಟ್ರಪತಿ ರಾಜ್ಯ ಸರ್ಕಾರವನ್ನು ವಿಸರ್ಜಿಸಿದಾಗ ರಾಷ್ಟ್ರಪತಿ ಆಳ್ವಿಕೆ ಇರ್ತದೆ ರಾಜ್ಯದಲ್ಲಿ. ಆವಾಗ ರಾಷ್ಟ್ರಪತಿ ಆಳ್ವಿಕೆ ಅಂತ ನಾವು ಹೇಳಿದರೂ ಕೂಡ ನಿಜವಾಗಿ ಯಾರು ಅದನ್ನು ರಾಜ್ಯದ ಆಡಳಿತವನ್ನು ವಾಸ್ತವವಾಗಿ ನಡೆಸ್ತಾರೆ? ರಾಜ್ಯಪಾಲರೇ ನಡೆಸುತ್ತಾರೆ. ಆದ ಕಾರಣ ಏನಂತ ಬರೀಬೇಕು? ರಾಷ್ಟ್ರಪತಿ ರಾಜ್ಯ ಸರ್ಕಾರವನ್ನು ವಿಸರ್ಜಿಸಿ ರಾಜ್ಯದಲ್ಲಿ ರಾಷ್ಟ್ರಾಧ್ಯಕ್ಷರ ಆಡಳಿತ ಜಾರಿಯಲ್ಲಿರುವ ಅವಧಿಯಲ್ಲಿ ರಾಜ್ಯಪಾಲರೇ ರಾಜ್ಯದ ಆಡಳಿತವನ್ನು ವಾಸ್ತವವಾಗಿ ನಡೆಸುತ್ತಾರೆ. ಇನ್ನು ಮುಖ್ಯಮಂತ್ರಿಯವರ ಮುಖ್ಯ ಅಧಿಕಾರ ಮತ್ತು ಕರ್ತವ್ಯಗಳು ಯಾವುವು ಅಂತ ಕೇಳಿದ್ದಾರೆ. ಮುಖ್ಯಮಂತ್ರಿಯವರ ಸಲಹೆ ಮೇರೆಗೆ ರಾಜ್ಯಪಾಲರು ಮಂತ್ರಿಗಳನ್ನು ನೇಮಿಸುತ್ತಾರೆ. ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಖಾತೆಗಳನ್ನು ನೀಡುವ ಮತ್ತು ಬದಲಾಯಿಸುವ ಅಧಿಕಾರವನ್ನು ಪಡೆದಿದ್ದಾರೆ ಅಥವಾ ಹೊಂದಿದ್ದಾರೆ ಅಂತ ಹೇಳ್ಬೋದು. ಮಂತ್ರಿಗಳನ್ನು ಪದಚ್ಯುತಗೊಳಿಸುವ ಅಧಿಕಾರ ಮುಖ್ಯಮಂತ್ರಿಯವರಿಗಿದೆ. ಅಂದರೆ ಅವರು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಥವಾ ಅವರ ಖಾತೆಯಲ್ಲಿ ಏನಾದರೂ ಅವ್ಯವಹಾರ ಆದರೆ ಅವರನ್ನು ಮಂತ್ರಿ ಪದವಿಯಿಂದ ಕೆಳಗಿಳಿಸ್ಬೋದು. ಅವರನ್ನ ಪದಚ್ಯುತಗೊಳಿಸುವಂತಹ ಅಧಿಕಾರ ಮುಖ್ಯಮಂತ್ರಿಗೆ ಇದೆ.
ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧವನ್ನು ಇಟ್ಟುಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಪ್ರಮುಖ ಪಾತ್ರ ವಹಿಸುತ್ತಾರೆ. ನೋಡಿ, ಕೇಂದ್ರದೊಂದಿಗೆ ಒಂದು ಹೊಂದಾಣಿಕೆ ಮತ್ತು ಉತ್ತಮ ಸಂಬಂಧವನ್ನು ಇಟ್ಟುಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರ ನಡೆ ತುಂಬ ಪ್ರಮುಖವಾಗಿರುತ್ತದೆ. ಒಟ್ಟಿನಲ್ಲಿ ರಾಜ್ಯದ ಪ್ರಗತಿಯು ಮುಖ್ಯಮಂತ್ರಿ ಮತ್ತು ಅವರ ನೇತೃತ್ವ ಹೊಂದಿರುವ ಮಂತ್ರಿಮಂಡಲದ ಉತ್ತಮ ಆಡಳಿತದಿಂದ ಸಾಧ್ಯವಾಗುತ್ತದೆ. ನೋಡಿ, ಮುಖ್ಯಮಂತ್ರಿ ತುಂಬ ದಕ್ಷರಾಗಿದ್ದರು, ಒಳ್ಳೆಯ ಆಡಳಿತವನ್ನು ನೀಡಿದರೆ ರಾಜ್ಯ ಮುಂದುವರಿತದೆ. ಉತ್ತಮ ಆಡಳಿತದಿಂದ ರಾಜ್ಯದ ಪ್ರಗತಿ ಸಾಧ್ಯವಾಗ್ತದೆ. ಇನ್ನು ವಿಧಾನಸಭಾ ಸದಸ್ಯರ ಕರ್ತವ್ಯಗಳನ್ನು ಹೇಳಿ ಅಂತ ಹೇಳಿದ್ದಾರೆ. ಅಂದರೆ MLA ಅಂತ ಅಂತೀವಲ್ಲ ನಾವು, ಅದು ವಿಧಾನಸಭಾ ಸದಸ್ಯರು ಏನು ಮಾಡಬೇಕು? ಅವರು ತಮ್ಮ ಕ್ಷೇತ್ರಗಳ ಪ್ರವಾಸ ಕೈಗೊಂಡು ಜನರ ಸುಖ ದುಃಖಗಳಲ್ಲಿ ಭಾಗವಹಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದು ಅವರ ಮುಖ್ಯ ಕರ್ತವ್ಯವಾಗಿದೆ. ಅಂದರೆ ಆ ಜನರೇ ಅವರನ್ನು ಆರಿಸಿರ್ತಾರೆ. ನಿಮಗೆಲ್ಲ ಗೊತ್ತಿದೆ, ಪ್ರಜಾಪ್ರಭುತ್ವದಲ್ಲಿ ಜನರೇ ತಮ್ಮ ಪ್ರತಿನಿಧಿಗಳನ್ನು ಆರಿಸ್ತಾರೆ. ಆದ ಕಾರಣ ಅವರು ಅವರ ಸುಖ ದುಃಖಗಳಲ್ಲಿ ಭಾಗವಹಿಸಬೇಕು. ಆರಿಸಿ ಬಂದ ಕೂಡಲೇ ಸುಮ್ಮನೆ ಕೊಡೋದಲ್ಲ, ಅವರು ತಮ್ಮ ಕ್ಷೇತ್ರದಲ್ಲಿ ಅಡ್ಡಾಡಿ ಜನರೊಂದಿಗೆ ಬೆರೆತು ಅವರ ಸುಖ ದುಃಖಗಳಲ್ಲಿ ಭಾಗವಹಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದು ಅವರ ಮುಖ್ಯ ಕರ್ತವ್ಯವಾಗಿದೆ. ಜನರಿಗೆ ಸಹಾಯವಾಗುವ ಜನ ಕಲ್ಯಾಣ ಯೋಜನೆಗಳಲ್ಲಿ ಅವರು ವಿಶೇಷ ಕಾಳಜಿಯನ್ನು ಹೊಂದಿ ತಮ್ಮ ಕೆಲಸವನ್ನು ಜವಾಬ್ದಾರಿಯಿಂದ ನಿರ್ವಹಿಸಬೇಕು. ಜನರಿಗೆ ಯಾವ್ಯಾವ ಯೋಜನೆಗಳಿಂದ ಸಹಾಯ ಆಗ್ತದೆ, ಅವರಿಗೆ ಸಹಕಾರಿಯಾಗಿವೆ, ಅವರಿಗೆ ಕಷ್ಟದಲ್ಲಿ ಸಹಾಯವಾಗುವಂಥ ಯೋಜನೆಗಳನ್ನು ರೂಪಿಸಿ ಅವುಗಳು ಸರಿಯಾಗಿ ನಡೀತಾವಿಲ್ಲೋ ಅನ್ನೋದನ್ನು ವಿಶೇಷ ಕಾಳಜಿಯನ್ನು ಹೊಂದಿ ತಮ್ಮ ಕೆಲಸವನ್ನು ಅವರು ಜವಾಬ್ದಾರಿಯಿಂದ ನಿರ್ವಹಿಸಬೇಕು. ಇದು ವಿಧಾನಸಭಾ ಸದಸ್ಯರ ಕರ್ತವ್ಯವಾಗಿದೆ. ನೋಡಿ, ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದೆವು. ನಾವು ಮಾಡುವ ಕನ್ನಡ, ಇಂಗ್ಲೀಷ್, ಹಿಂದಿ ಹೀಗೆ ಎಲ್ಲ ವಿಷಯಗಳನ್ನು ನೀವು ನೋಡಿ ನಿಮ್ಮ ಗೆಳೆಯರೊಂದಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಂದನೆಗಳು.